ಭಾಗ್ಯನಗರದಲ್ಲಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕಳೆದ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ವಿತರಣೆ ಕಾರ್ಯಕ್ರಮವನ್ನು ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಭಾಗ್ಯನಗರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಕೃಷ್ಣಶೆಟ್ಟಿ ಮತ್ತು ಶೀತಲಕ್ಷ್ಮಮ್ಮ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸಲಾಗಿದ್ದು, ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀ ಅಶ್ವಥ್ ನಾರಾಯಣ್ ಅವರು ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ವಿತರಿಸಿದರು. ಅವರು ಮಾತನಾಡುತ್ತಾ, ಮಕ್ಕಳು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಶಾಲೆ, ತಂದೆ ತಾಯಿ ಹಾಗೂ ತಾಲೂಕಿಗೆ ಹೆಸರನ್ನು ತರುವಂತೆ ಮಾಡುವ ಉದ್ದೇಶದಿಂದ ಈ ರೀತಿಯ ಪ್ರೋತ್ಸಾಹ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿಯೂ ನಿರಂತರವಾಗಿ ನಡೆಸಲಾಗುವುದು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಚ್ ಎಂ ಆದಿನಾರಾಯಣ, ಪ್ರಾಂಶುಪಾಲ್ ವೆಂಕಟೇಶ್, ಶಿಕ್ಷಕರಾದ ವಿಜಯಲಕ್ಷ್ಮಿ, ನಸೀರ್ ಬೇಗಂ, ಬಿಎಸ್ಕೆ ಸರ್, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು. Bureau report, Rashtra Dhwani news Kannada. ವರದಿಗಾರರು ಗಂಗುಲಪ್ಪ, ಭಾಗ್ಯನಗರ.
ನಾನು ಈ ಶಾಲೆಯಲ್ಲಿ ಎಪ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹತ್ತನೇ ತರಗತಿಯಿಂದ ಉತ್ತೀರ್ಣನಾದೆ. ಈಗ ಎರಡು ಸಾವಿರದ ಹದಿಮೂರರಿಂದ ಈ ಶಾಲೆಯಲ್ಲಿ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೀವಿ, ಈ ಶಾಲೆ ಮತ್ತು ಬಾಲಕಿಯರ ಪ್ರೌಢಶಾಲೆಯಲ್ಲಿ. ಈ ಸಾರಿ ಮಾತ್ರ ನಮ್ಮ ಬ್ಯಾಚ್, ನಾವು ನಮ್ಮ ಬ್ಯಾಚ್ ಸ್ನೇಹಿತರೆಲ್ಲ ಬಂದಿದ್ದೀವಿ ಇಲ್ಲಿ. ಈ ನಾವು ಪಾಸಾಗಿ ಐವತ್ತು ವರ್ಷ ಆಗಿದ್ದ ಸುವರ್ಣ ಸಂಭ್ರಮದ ನೆನಪಿನಲ್ಲಿ ಬಾಯ್ಸು ಮತ್ತು ಗರ್ಲ್ಸ್ ಸ್ಕೂಲಲ್ಲಿ ಫಸ್ಟ್ ಕ್ಲಾಸ್ ಬಂದಿರೋರ್ಗೂ ಸೇರಿಸಿ ಪ್ರೈಸ್ ಕೊಟ್ವಿ. ಗರ್ಲ್ಸ್ ಸ್ಕೂಲಿಂದ ಸುಮಾರು ಒಂದು ನಲ್ವತ್ತೈದು ನಲ್ವತ್ತಾರು ಜನ ಬಂದಿರ್ಬೋದು. ಬಾಯ್ಸ್ ಸ್ಕೂಲಿಂದ ಒಂದು ಇಪ್ಪತ್ತೈದು ಜನ ಬಂದಿದ್ದಾರೆ. ಇವರಿಗೆಲ್ಲ ಕ್ಯಾಶ್ ಪ್ರೈಸ್ ಇವತ್ತು ಸರ್ಟಿಫಿಕೇಟ್ ಎಲ್ಲ ಕೊಟ್ವಿ. ಸಂಭ್ರ ಈ ಸಮಾರಂಭ ತುಂಬ ಚೆನ್ನಾಗಿ ಆಯಿತು. ನಮ್ಗೆ ತುಂಬ ಸಂತೋಷ ಆಯಿತು ಇಲ್ಲಿ ಎಲ್ಲ ಸೇರಿದ್ದು. ಇಲ್ಲಿನ ಶಾಲೆ, ಎರಡು ಶಾಲೆ ಟೀಚರ್ಸ್ ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಅವರು. ಅವ್ರಿಗೂ ನನ್ನ ಧನ್ಯವಾದ.
ಸರ್, ಇಡೀ ತಾಲೂಕಲ್ಲಿ ಕೊಡ್ತಾ ಇದ್ದೀರಿ ಸರ್?
ಇಲ್ಲ, ಈ ಶಾಲೆಗೆ ಮಾತ್ರ.
ತಾವು ಓದಿರುವಂಥ
ನಾನು ಓದಿರೋ ಶಾಲೆ ಇದು.
ಅದನ್ನ
ನಾನು ಓದಿರೋ ಶಾಲೆ ಮೇಲೆ ಗೌರವದಿಂದ ಕೊಡ್ತಾ ಇದ್ದೀನಿ.
ಓಕೆ.
ಈ ಶಾಲೆ ಮಾತ್ರ.
ಓಕೆ. ಹ್ಞೂ.
ಈ ವರ್ಷ ಒಂದು.